ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ವಾಂಗಿಬಾತ್ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಪುಡಿ ಹಾಕಿ ಬದನೆಕಾಯಿ ಹಾಕಿ ಮಾಡ್ತಾರೆ. ಇವತ್ತು ನಾನು ಡಿಫ್ರೆಂಟಾಗಿ, ಆದರೆ ಇದು ನಾನು ಮದುವೆ ಆದಾಗ ನಮ್ಮ ಅತ್ತೆ ಮಾಡೋರು ಈ ಥರ ವಾಂಗಿಬಾತು, ನಂಗೆ ತುಂಬಾ ಇಷ್ಟ ಆಯಿತು. ಮತ್ತು ನಮ್ಮ ಮನೆಗೆ ಯಾರಾದರೂ ನೆಂಟರು ಬಂದರೂ ಇದೇ ಥರ ಮಾಡೋರಾ, ಅವರೆಲ್ಲರೂ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಮೂರು ಬದನೆಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀನ್ಸು, ಮತ್ತು ಟೊಮೊಟೊ ಒಂದೆರಡು, ಮೂರು ಈರುಳ್ಳಿ ಚಿಕ್ಕ ಚಿಕ್ಕದು, ಕೊತ್ತಂಬರಿ ಸೊಪ್ಪು. ಮತ್ತು ಇಲ್ಲಿ ರುಬ್ಬಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಣಕೊಬ್ಬರಿ ಹಾಕ್ಬೇಕು ಇದಕ್ಕೆ, ತುಂಬ ಟೇಸ್ಟ್ ಆಗುತ್ತೆ. ಒಣಕೊಬ್ಬರಿ, ಒಂಚೂರು ಹುಣಸೆ ಹುಳಿ, ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟು ರುಬ್ಬಕ್ಕೆ. ಮತ್ತು ಇಲ್ಲಿ ನೋಡಿ, ಕಡಲೆಬೇಳೆ ಒಂದು ಚಿಕ್ಕ ಸ್ಪೂನಲ್ಲಿ ತೊಗೊಂಡಿದ್ದೀನಿ, ಮತ್ತು ಉದ್ದಿನಬೇಳೆ ಒಂದು ಸ್ಪೂನು, ಇಲ್ಲಿ ಚಕ್ಕೆ ಒಂದೆರಡು, ಲವಂಗ ಒಂದೆರಡು ತೊಗೊಂಡಿದ್ದೀನಿ. ಇದು ಮಸಾಲೆ ಐಟಮು ಸ್ವಲ್ಪನೇ ಹಾಕೋದು ಇದಕ್ಕೆ. ಇದಿಷ್ಟನ್ನ ಫಸ್ಟು ಇದನ್ನು ಪುಡಿ ಮಾಡ್ಕೋಬೇಕು. ಆಮೇಲೆ ಇದೇನಿದೆ ಇದನ್ನೆಲ್ಲ ಹಾಕಿ ರುಬ್ಬಬೇಕು. ಇದನ್ನೆಲ್ಲ ರುಬ್ಬಿ ಇಟ್ಕೋಬೇಕು. ನೆಕ್ಸ್ಟು ಈಗ ನಾನು ಒಗ್ಗರಣೆ ಮಾಡೋಣ ಬನ್ನಿ. ಇದು ಬದನೆಕಾಯಿ ಏನು ಮಾಡ್ತೀನಿ, ಇಲ್ಲಿ ಬೀನ್ಸು ಕ್ಯಾರೆಟು ಎಲ್ಲ ಹಾಕಿದ್ದೀನಲ್ಲ, ಇದೆಲ್ಲ ಸ್ವಲ್ಪ ಬೇಯಬೇಕು, ಟೈಮ್ ಹಿಡಿಯುತ್ತೆ. ಮುಂಚೆನೇ ಹೆಚ್ಚಿಟ್ಕೊಂಡ್ಬಿಟ್ರೆ ಬದನೆಕಾಯಿನ ಅದು ಒಂಥರ ಅಂದರೆ ಒಗ್ರೊಗ್ರು ಬಂದುಬಿಡುತ್ತೆ. ಅದಕ್ಕೋಸ್ಕರ ಅದೆಲ್ಲ ಸ್ವಲ್ಪ ಬೆಂದಮೇಲೆ ಇದನ್ನು ಹೆಚ್ಚಿ ಆಮೇಲೆ ಡೈರೆಕ್ಟು ಹೆಚ್ಚತ್ತಿ ಅಂದರೆ ಹಾಕತ್ತಿಗೆ ಹೆಚ್ಚಿಬಿಟ್ಟು ಉಪ್ಪಿನ ನೀರಲ್ಲಿ ಹಾಕಿ ಡೈರೆಕ್ಟ್ ಅದಕ್ಕೆ ಹಾಕ್ತೀನಿ. ಬನ್ನಿ ಈಗ ಶುರು ಮಾಡೋಣ. ಮತ್ತು ಖಾರಕ್ಕೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡರು ಹಾಕಬೇಕು. ಬಾಣಲಿ ಕಾಯ್ತಾಯಿದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ತುಪ್ಪನೂ ಹಾಕ್ತೀನಿ ನಾನು. ಅಂದರೆ ಯಾವಾಗಲೂ ಅಷ್ಟೇ, ನಾನು ಏನೇ ಈ ಥರ ಐಟಮ್ ಮಾಡೋದಾದರೆ ಸ್ವಲ್ಪ ತುಪ್ಪನೂ ಹಾಕ್ತೀನಿ. ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಾಕ್ತೀನಿ. ಇದು ಎಣ್ಣೆ ಕಾಯಲಿ, ಎಣ್ಣೆ ಕಾಯ್ತಾ ಇದೆ, ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಇದು ಇದು ಅನ್ನಕ್ಕೂ ಕಲಿಸ್ಕೋಬೋದು ಫ್ರೆಂಡ್ಸ್ ಇದನ್ನ. ಮತ್ತು ನಾವು ರೊಟ್ಟಿ ಮಾಡಿದ್ರೆ, ಚಪಾತಿ ಮಾಡಿದ್ರೆ ಅದಕ್ಕೂ ತಿನ್ಬೋದು, ಟೇಸ್ಟಾಗಿ ಚೆನ್ನಾಗಿರುತ್ತೆ. ಎಣ್ಣೆ ಕಾದಿದೆ, ಇದಕ್ಕೊಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಏನು ಈರುಳ್ಳಿ ಹೆಚ್ಚಿಕೊಂಡಿದ್ದೀವಿ ಅದು ಹಾಕಬೇಕು.
ಫ್ರೈ ಮಾಡೋಣ. ಮತ್ತೆ ಮಾಡೋ ಈ ವಾಂಗಿಬಾತು ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಅಂದರೆ ಅಷ್ಟು ಸೂಪರಾಗಿ ಮಾಡೋರು ಅವರು. ನಮ್ಮ ಅತ್ತೆ ಅಡುಗೆ ತುಂಬ ಚೆನ್ನಾಗಿ ಮಾಡೋರು, ಏನೇ ಮಾಡಿದ್ರು. ಇದೂ ಅಷ್ಟೇ ಫೇವ್ರೇಟ್. ಅವಾಗಿಂದ ನಾನು ನಮ್ಮ ಮನೇಲಿ ಇದೇ ಥರ ವಾಂಗಿಬಾತು, ಈ ಪುಡಿ ಹಾಕಿ ಕಲಿಸ್ತಾರಲ್ಲ ಆ ಥರ ಮಾಡಲ್ಲ ನಾನು, ಇದೇ ಮಾಡೋದು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದು ಈರುಳ್ಳಿ ಬೆಂದಿದೆ, ಸ್ವಲ್ಪ ಫ್ರೈ ಆದಮೇಲೆ ಏನಿದೆ ಕ್ಯಾರೆಟು ಮತ್ತು ಬೀನ್ಸು. ನೋಡಿ, ರೌಂಡ್ ರೌಂಡ್ ಹೆಚ್ಚೋಕ್ಕಿಂತ ಬೀನ್ಸ್ನ ನೋಡಿ ಈ ಥರ, ಇದು ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು, ಈ ಥರ ಹೆಚ್ಚಿದ್ರೆ ಬೇಗ ಬೆಂದೋಗ್ಬಿಡುತ್ತೆ, ಅದಕ್ಕೆ ಆ ಥರ ಹೆಚ್ಚಿದ್ದೀನಿ. ಇದನ್ನು ಸ್ವಲ್ಪ ಬೇಯಿಸೋಣ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಆವಾಗ ಬೇಗ ಬೆಂದೋಗುತ್ತೆ. ಎಣ್ಣೆಲೇ ಬೇಯಬೇಕು, ಟೇಸ್ಟಾಗಿರುತ್ತೆ ಅದು. ಇದಕ್ಕೆ ಎಷ್ಟು ಬೇಕೋ ಅಷ್ಟಿಗೆ ಉಪ್ಪು ಹಾಕೋಣ, ಅದು ಉಪ್ಪು ಹಿಡಿಬೇಕಲ್ಲ ತರಕಾರಿ, ಅದಕ್ಕೋಸ್ಕರ. ಆಮೇಲೆ ನೋಡಿಕೊಂಡು ಲಾಸ್ಟಿಗೆ ಹಾಕೋಣ. ಇದು ಬೇಯಲಿ. ಇದು ಬೆಂದಮೇಲೆ ಅದು ನಾನು ಹೇಳದ್ನಲ್ಲ, ಬದನೆಕಾಯಿ ಇನ್ನೂ ಹೆಚ್ಚಿಟ್ಟಿಲ್ಲ ನಾನು, ಇದೊಂದು ಸ್ವಲ್ಪ ಬೆಂದಮೇಲೆ ಹೆಚ್ಚಿಬಿಟ್ಟು ಅದನ್ನು ಹಾಕ್ತೀನಿ. ಇದು ಬೇಯಲಿ ಸ್ವಲ್ಪ. ಈಗ ಇದು ರುಬ್ಬಕ್ಕೆ ತೋರಿಸಿದ್ನಲ್ಲ, ಇದನ್ನು ಫಸ್ಟು ಪುಡಿ ಮಾಡಿಬಿಡ್ತೀನಿ. ಅಂದರೆ ಇದು ತುಂಬ ಸಣ್ಣಗೆ ಪುಡಿ ಮಾಡಬೇಕು ಅಂತೇನಿಲ್ಲ, ಸ್ವಲ್ಪ ಅರೆ ಬರೆ ಇದ್ರೂ ನಡೆಯುತ್ತೆ. ಇದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಆಮೇಲೆ ಇದೇನಿದೆ ಇದನ್ನೆಲ್ಲ ಹಾಕಿ ನಿಮಗೆ ರುಬ್ಬಾದ್ಮೇಲೆ ತೋರಿಸ್ತೀನಿ. ನೋಡಿ, ಈಗ ಇದನ್ನು ರುಬ್ಬಿದ್ದೀನಿ. ಇದು ಸ್ವಲ್ಪ ತರಿ ತರಿನೇ ರುಬ್ಬಬೇಕು ಈ ಥರ. ಇದಕ್ಕೆ ಒಂದು ಸ್ಪೂನು ನೋಡಿ, ಒಂದು ಸ್ಪೂನ್ ಧನಿಯಾ ಹಾಕೋತಾ ಇದ್ದೀನಿ. ಖಾರ ನೀವು ಮಾಡೋದಾದರೆ ನಿಮಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕ್ಕೊಳ್ಳಿ. ನಮ್ಮದು ಖಾರದ ಪುಡಿ ಸ್ವಲ್ಪ ಖಾರ ಇರೋದ್ರಿಂದ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಹಾಕಿ ರುಬ್ಬೋದು ನೋಡಿ, ಹೀಗೆ ಎಲ್ಲ ಹಾಕಿ ರುಬ್ಬಾಗಿದೆ. ಈಗ ನೆಕ್ಸ್ಟು ಇದು ನೋಡಿ ಬೆಂದಿದೆ, ಎಲ್ಲ ಬೆಂದಿದೆ. ಇದಕ್ಕೆ ನಾವು ಏನು ಕಟ್ ಮಾಡಿದ್ದೋ ಈಗ ಬದನೆಕಾಯಿ ಕಟ್ ಮಾಡಿ ಹಾಕ್ತೀನಿ. ಈಗ ನೋಡಿ, ಈಗ ಬೆಂದಿದೆಯಲ್ಲ, ಈಗ ಬದನೆಕಾಯಿ ಹಾಕ್ಕೋತೀನಿ. ಬದನೆಕಾಯಿ ಎಳೆಯದಿದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂದರೆ ಎಳೆದು ಹಾಕಿದ್ರೆ ತುಂಬ ಟೇಸ್ಟ್. ನೋಡಿ, ಈ ಥರ ದೊಡ್ಡದಾಗಿ ಮಾಡಬಾರ್ದು.
ಬದನೆಕಾಯಿ ಜಾಸ್ತಿ ಹಾಕಿ, ಬೀನ್ಸು ಬೀನ್ಸು ಕ್ಯಾರೆಟು ಕಮ್ಮಿ ಹಾಕಬೇಕು, ಏಕೆಂದರೆ ಇದು ವಾಂಗಿಬಾತ್ ಅಲ್ವಾ, ಅದಕ್ಕೋಸ್ಕರ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸ್ವಲ್ಪ ಎಣ್ಣೆಲಿ ಬೇಯಿಸ್ತೀನಿ ಸ್ವಲ್ಪ ಹೊತ್ತು. ನೋಡಿ, ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಅಷ್ಟರಲ್ಲಿ ಟೊಮೊಟೊ ಏನು ನಾವು ಹೆಚ್ಚಿಟ್ಕೊಂಡಿದ್ದೀವಿ, ಟೊಮೊಟೊ ಹಾಕ್ಬಿಡೋಣ. ಅದ್ರ ಜೊತೆಗೆ ಬೇಯ್ಕೊಳ್ಳುತ್ತೆ, ಸಾಕು. ತುಂಬ ಬೇ ಬೆಂದೋದ್ರೆ ಚೆನ್ನಾಗಿರಲ್ಲ ಅದು, ಸ್ವಲ್ಪ ಹಾಗಾಗೆ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾವು ರೈಸಿಗೆ ಕಲಿಸ್ಕೊಂಡಾಗಲಿ ಇಲ್ಲ ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ತಿನ್ನೋತ್ತಿಗೆ ಅದು ಬದನೆಕಾಯಿ ಎಣ್ಣೆಲಿ ಹೆಂಗೂ ಫ್ರೈ ಆಗಿರುತ್ತಲ್ಲ, ಸ್ವಲ್ಪ ಹಾಗೆ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಟೊಮೊಟೊ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಈಗ ಟೊಮೊಟೊನೂ ಬೆಂದಿದೆ, ಮತ್ತು ಬದನೆಕಾಯಿ ಹಾಕಿದ್ನಲ್ಲ ಎಲ್ಲ ಬೆಂದಿದೆ, ಉಪ್ಪು ಹಿಡಿದಿದೆ. ಈಗ ಇದು ನಾವೇನು ರುಬ್ಬಿಟ್ಕೊಂಡಿರ್ತೀವಿ, ಇದು ರುಬ್ಬಿರೋದು, ಇದನ್ನು ಈಗ ಇದಕ್ಕೆ ಹಾಕೋಣ. ನೋಡಿ, ಈಗ ಹಾಕಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಮತ್ತು ಇದು ತುಂಬ ನೀರು ಮಿಕ್ಸ್ ಮಾಡಬಾರ್ದು. ಇದು ಹಾಕಿರ್ತೀವಲ್ಲ ರುಬ್ಬಿರೋದು, ಒಂಚೂರು ಆ ಜಾರಿಗೆ ಒಂಚೂರು ನೀರು ಹಾಕಿ ಹಾಕಬೇಕು. ಏಕೆಂದರೆ ಅದು ಜಾಸ್ತಿ ನೀರು ಹಾಕಿದ್ರೆ ಟೈಮ್ ತೊಗೊಳುತ್ತೆ ಮತ್ತೆ ಅದನ್ನು ಸ್ವಲ್ಪ ಬಾಡ್ಸೋಕ್ಕೆ. ಹಾಗಾಗಿ ಮತ್ತೆ ಎಲ್ಲ ಬದನೆಕಾಯಿ ಎಲ್ಲ ಸ್ಮ್ಯಾಶ್ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ನೀರಿಗೆ, ಜಾರಿಗೆ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕಬೇಕು. ಮತ್ತು ಇದಕ್ಕೆಷ್ಟು ಉಪ್ಪು ಬೇಕು, ಆವಾಗ ಸ್ವಲ್ಪ ತರಕಾರಿಗೆ ಹಾಕಿದ್ದೆ, ಈಗ ಅಷ್ಟು ಸಾಕು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಡೋಣ. ಇದು ಇದರಲ್ಲಿ ಗೊಜ್ಜು ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸಬೇಕು, ಇಲ್ಲಾಂದರೆ ಅದು ತಳ ಹಿಡಿದ್ಬಿಡುತ್ತೆ. ನಾವು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿದ್ವಲ್ಲ, ತಳ ಹಿಡಿಯೋದ್ರಿಂದ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸಬೇಕು. ಸಿಮ್ಮಲ್ಲಿಟ್ಟು ಈಗ ನೋಡಿ ಸ್ವಲ್ಪ ಉರಿ ಮಾಡಿದ್ದೀನಿ ನೋಡಿ, ಈಗ ಆಗಿದೆ ಇದು. ಇದು ನಾನು ಏನು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೆ ಲಾಸ್ಟಿಗೆ ಹಾಕೋಕ್ಕೆ, ಸ್ವಲ್ಪ ಅದನ್ನು ಹಾಕ್ತೀನಿ. ನೋಡಿ, ಕೊತ್ತಂಬರಿ ಸೊಪ್ಪಕ್ಕೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದು ಸಿಮ್ಮಲ್ಲಿಟ್ಟು ಒಂದು ಐದು ನಿಮಿಷ ಬೇಯಿಸಿದ್ದೀನಿ. ಇದು ಬೆಂದಿದೆ, ಇದು ಬೆಂದಿದೆ. ಈಗ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ವಾಂಗಿಬಾತ್ ಗೊಜ್ಜು ರೆಡಿಯಾಗಿದೆ. ಇದು ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು, ರೊಟ್ಟಿಗೆ ತಿನ್ಬೋದು, ದೋಸೆಗೆ ಏನಕ್ಕೆ ಬೇಕಾದರೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಡಿಫ್ರೆಂಟು ವಾಂಗಿಬಾತ್ ಇದು. ನೋಡಿ, ಮಾಡಿ ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಹಾಕಿ. ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ. Thank you friends.